ಒಂದು ದೊಡ್ಡ ಕಂಪನಿಯಲ್ಲಿ ಸಾವಿರಾರು ಉದ್ಯೋಗಿಗಳು ಪ್ರತಿ ವರ್ಷ ಪ್ರೋತ್ಸಾಹಕ ಪಡೆಯುತ್ತಿದ್ದರು. ಆದರೆ ಕಾಲಕ್ರಮೇಣ ಪ್ರಾಮಾಣಿಕ ಪರಿಶ್ರಮಕ್ಕಿಂತ ಹಣವೇ ಪ್ರಮುಖವಾಗತೊಡಗಿತು. ಮೊದಲ ಗುಂಪೊಂದು ಹುಟ್ಟಿ, ಇನ್ಕ್ರಿಮೆಂಟ್ ಬೇಕಾದರೆ ನಮ್ಮ ಮಾತು ಕೇಳಿ, ಹಣ ಕೊಡಿ ಎಂದು ಉದ್ಯೋಗಿಗಳನ್ನು ಒತ್ತಡಕ್ಕೆ ಒಳಪಡಿಸಿತು.
ಗಾಬರಿಯಾದ ಕೆಲವರು ಒಪ್ಪಿಕೊಂಡರು. ಅದನ್ನು ಕಂಡು ಮತ್ತೊಂದು ಗುಂಪು ಹುಟ್ಟಿ, ನಾವು ಕೂಡ ಹೀಗೆ ಮಾಡ್ತೀವಿ ಎಂದು ಪ್ರತ್ಯೇಕ ಶಕ್ತಿಯಾಗಿ ಬೆಳೆಯಿತು. ಇರು ಗುಂಪುಗಳ ರಾಜಕೀಯದಿಂದ ಕಚೇರಿಯೊಳಗೆ ಅನೈತಿಕತೆ ಗಟ್ಟಿಯಾಗಿತು. ಇದಕ್ಕೆ ವಿರುದ್ಧವಾಗಿ ಮೂರನೇ ಗುಂಪಿನ ಕೆಲವು ಪ್ರಾಮಾಣಿಕರು ನಿಂತರು. ನಾವು ನಿಜವಾದ ಕೆಲಸ ಮಾಡೋಣ, ಪ್ರಾಮಾಣಿಕತೆ ನಮ್ಮ ಶಕ್ತಿ ಎಂದು ಸಹೋದ್ಯೋಗಿಗಳನ್ನು ಜಾಗೃತಗೊಳಿಸಿದರು. ಆದರೆ ಮ್ಯಾನೇಜ್ಮೆಂಟ್ ಅವರ ಹೋರಾಟವನ್ನು ನಿರ್ಲಕ್ಷಿಸಿ ಮೊದಲ ಎರಡೂ ಗುಂಪುಗಳಿಗೆ ಬೆಂಬಲ ನೀಡಿತು.
ನಿರಾಶರಾದರೂ ಮೂರನೇ ಗುಂಪು ಹಿಂಜರಿಯಲಿಲ್ಲ. ಇಲ್ಲಿ ನ್ಯಾಯ ಇಲ್ಲ, ನಾವು ಕಾನೂನಿಗೆ ಮೊರೆ ಹೋಗೋಣ ಎಂದು ಕೋರ್ಟ್ ಮೆಟ್ಟಿಲೇರಿದರು. ಕಾನೂನಿನ ಹಾದಿ ವಿಳಂಬದಿಂದ ಕೂಡಿದ್ದರೂ ಅವರು ಹೋರಾಟ ಮುಂದುವರೆಸಿದರು. ಅಂತಿಮವಾಗಿ ಅನ್ಯಾಯ ತಾತ್ಕಾಲಿಕವಾಗಿ ಬಲವಾಗಿ ಕಂಡರೂ ಇತಿಹಾಸ ಹೇಳುವುದೇನು ಅಂದರೆ, ಪ್ರಾಮಾಣಿಕತೆ ಎಂದಿಗೂ ಜಯಶಾಲಿ. ಹೋರಾಟ ಇನ್ನೂ ಮುಗಿದಿಲ್ಲ.